ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಹೃದಯ ಮೀಟಿದಾಗ, ತುದಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ, ಹಾಡಾಗಿ ನಲಿವಾಗ, ಗೆಳತಿ ಬಾಳೆಲ್ಲ ಹೊಸರಾಗ ಆನಂದ. ಜೇನಂತ ರಸ ಜೀವನ. ಮನಸ್ಸಿಗೆ ರಾಜ ಭಾವಕ್ಕೆ ದೂರ, ಮನಸ್ಸಿನ ಕಲ್ಪನೆ, ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದ ಆರಾಧನೆ. ಗೆಳತಿ ಬಾಳಲ್ಲಿ ಹೊಸ ರಾಗ ಆನಂದ. ಜೇನಂತ ರಸ ಜೀವನ. ಹೃದಯ ಮಿಟಿದಾಗ, ಶ್ರುತಿಯು ಕೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ, ಹಾಡಾಗಿ ನಲಿವಾಗ, ಗೆಳತಿ ಬಾಳೆಲ್ಲ ಹೊಸ ರಾಗ ಆನಂದ. ಜೇನಂತ ರಸ ಜೀವನ. ಲಾ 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 ಲಾ. ಏ, ಲಾ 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 ಲಾ.
ಅಣ್ಣ ಧರ್ಮಣ್ಣ.
ಬಾ ವೀರ, ಕುರಿದಡ್ಡಿಯಿಂದ ಬರಬೇಕಾದ್ರೆ ಇವತ್ತು ಯಾಕೋ ತಡವಾಗಿ ಬಂದಿಯಲ್ಲ?
ಹೌದಣ್ಣ, ಸಣ್ಣ ಮರಿಗಳ ಜೊತೆ ಗುದ್ದಾಡುತ್ತಲೇ ಸ್ವಲ್ಪ ತಡವಾಯ್ತಣ್ಣ.
ಅಣ್ಣ, ಇವನ ಮಾತನ್ನು ನೀನು ದಿನಾಲು ಕೇಳ್ತಾ ಹೊರಟರೆ ಕೋರ್ಟ್ ಕಚೇರಿಗೆ ಹೋಗುವ ಸಮಯ ಇನ್ನು ಬಹಳ ದಿನ ಉಳಿದಿಲ್ಲ.
ಯಾಕೋ ಶಶಿಧರ, ನೀನು ಆಡುತ್ತಿರುವ ಮಾತಿನ ಅರ್ಥ ನನಗೆ ತಿಳಿಯಲಿಲ್ಲವಲ್ಲ.
ಇಡೀ ಸುತ್ತು ಹತ್ತೆ ಹೇಳಿ ಜನ ಸುಮ್ಮನೆ ಇರುವಾಗ ಈ ತೊಳೊಬ್ಬನೇ ಈ ಮೇಲೆ ವೀರನಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿಮಣ್ಣು ಕೊಡುವುದಿಲ್ಲಂತ ಸವಾಲು ಹಾಕಿ ಬಂದಿದ್ದಾನಂತೆ. ಇವನಿಗೆ ಏಕೆ ಬೇಕಣ್ಣ ರೈತರ ಚಳುವಳಿ ಹೋರಾಟ?
ಇದು ರೈತರ ಚಳುವಳಿಯ ಹೋರಾಟ ಅಲ್ಲ ತಮ್ಮ, ನಮ್ಮಂತ ದನ ಕುರಿಗಳನ್ನು ಮೇಯಿಸೋ ಜನರ ಹೋರಾಟ. ಆ ರೈತರು ಆ ಭೂಮಿಯನ್ನು ಉತ್ತಿ ಬಿತ್ತಿ ತಮ್ಮ ತುತ್ತಿನ ಚೀಲ ತುಂಬಿಸಿಕೊಳ್ಳೋ ಹೊಲ. ಅದನ್ನು ಬಿಟ್ಟು ಬೇರೆ ಕಡೆ ಖರಾಬು ಭೂಮಿ ನೋಡ್ಕೊ ಅಂತ ಹೇಳಿರುವುದು ತಪ್ಪ?
ಹೌದು, ಅದು ನನ್ನ ದೃಷ್ಟಿಯಲ್ಲೇ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿಯಾಗುತ್ತದೆ, ಪ್ರತಿಯೊಬ್ಬರ ಮನೆಯಲ್ಲಿ ನೌಕರಿಯಾಗುತ್ತದೆ. ಅದರ ಚಿಂತೆ ನಿನಗೇಕೆ? ಕುರಿ ಕಾಯುವುದಷ್ಟೇ ನಿನ್ನ ಕೆಲಸ.
ಅದೇ ಕುರಿಗಳನ್ನು ಮೇಯಿಸೋ ಗುಡ್ಡ ಹೋದ್ಮೇಲೆ ನಾನು ಎಲ್ಲಿ ಕುರಿ ಮೇಯಿಸಲು?
ಅಣ್ಣ, ಇವನ ಮಾತು ಮಿತಿ ಮೀರ್ತಾ ಹತ್ತಿತು. ಇವನಿಗೆ ಸರಿಯಾಗಿ ತಿದ್ದಿ ಹೇಳು, ಆ ಗೌಡ್ರ ತಂಟೆಗೆ ಹೋಗಬೇಡ ಅಂತ. ಇಲ್ಲ ಅಂದ್ರೆ
ಏನ್ ಮಾತಾಡ್ತಿಲೇ ಬೇಕೂಪ? ನಿನ್ನ ಅವನ ಮಾತು ಕೇಳಿ ಇದ್ದ ದನ ಕುರಿಗಳನ್ನು ಮಾರ್ಬೇಕಾ, ಇಲ್ಲ ಹೇಡಿಯಾಗಿ ಹೋಗಿ ಆ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳ್ಬೇಕಾ?
ಹೌದು, ಇವೆರಡರಲ್ಲಿ ಒಂದು ಆಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ. ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. MLA ಆದ್ರೇನೋ, ಮಂತ್ರಿ ಆದ್ರೇನೋ, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲ್ತು ಸಾಹೇಬ ಆಗ್ಲಿ ಅಂತ ಶಾಲೆ ಕಲಿಸಿದ್ರೆ ನನಗ ಬುದ್ಧಿ ಹೇಳಾಕ ಬರ್ತಾನ. ನೀನಲ್ಲದೆ ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ರ ಆ ವೀರ ಸಿಂಧೂರ ಲಕ್ಷ್ಮಣ ಆ ಗೌಡನ ರುಂಡ ತಗದಂಗ ನಾನು ಈ ಗೌಡನ ರುಂಡ ತೆಗೆದು ಬಿಡ್ತಿದ್ನೆ.
ವೀರಣ್ಣ, ಧರ್ಮನನ ಎದುರಿಗೆ ಈ ನಿನ್ನ ಮಾತೆ?
ಬೀರ, ನೀನು ಒಳಗೆ ನಡಿ, ಹೋಗು ಒಳಗೆ. ಮಂಗಳ, ಅವನನ್ನು ಕರೆದುಕೊಂಡು ಒಳಗೆ ಹೋಗು ಮಂಗಳ.
ಯಾಕನ್ನ ನೀನು ಕೂಡ ಇವನ ಮಾತು ಕೇಳಿ ಆ MLA ಗೌಡನಿಗೆ ಹೆದರಿ ನಡಿಯಂತೀಯ? ಇಲ್ಲ ಈ ಜಗದ ರೈತರನ್ನು ಅವನಿಗೆ ತಲೆ ಬಾಗುವಂತೀಯ?
ಬೇರು, ಇದು ನನ್ನ ಆಜ್ಞೆ, ಒಳಗೆ ಹೋಗು, ಹೋಗು ಒಳಗೆ.
ಆಯ್ತಣ್ಣ, ಸರಿ ಬನ್ನಿ ಅತ್ತಿಗೆ.
ಅಣ್ಣ, ಇವನ್ ಯಾರಣ್ಣ ನಮಗೆ ಬುದ್ಧಿ ಹೇಳಲಿಕ್ಕೆ? ಇವನಿಗೆ ಏಕೆ ನೀನು ಇಷ್ಟೊಂದು ಅಧಿಕಾರ ಕೊಟ್ಟಿರುವೆ? ಇವನು ನಮ್ಮ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿಧರ, ನುಡಿಯಬೇಡ ಅನಾಥನೆಂಬ ಶಬ್ದವನ್ನು. ಯಾರು ಹೇಳಿಕೊಟ್ಟರು ಇದನ್ನ ನಿನಗೆ? ಆ? ಯಾರು ಹೇಳಿರು? ಲೇ, ಅವನ ಚರಿತ್ರೆ ನಿನಗೇನು ಗೊತ್ತು? ಓ, ಆ MLA ವೀರನಗೌಡನ ಹೇಳಿರ್ಬೇಕಲ್ಲ?
ಹೌದು.
ಲೇ, ಅವನೊಬ್ಬ ಮನೆ ಮೂರ್ಖ. ಅವನು ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳುವಿಯ? ಶಶಿಧರ, ಆ ಗೌಡು ಮಾಡುವ ಕೆಲಸ ಸರಿ ಅನ್ನುತ್ತಿರುವೆಯಲ್ಲೋ ನೀನು? ನೋಡು ಶಶಿಧರ, ನಿನಗೊಂದು ಮಾತು ಹೇಳ್ತೀನಿ. ಆ ಗೌಡನ ಸಹವಾಸವನ್ನು ಇಲ್ಲಿಂದ ಬಿಟ್ಟು ಬಿಡು. ನೋಡು, ಅವನು ಒಬ್ಬ ಕೆಟ್ಟ ಮನುಷ್ಯ. ಧರ್ಮರಾಯ ಶಕುನಿಯನ್ನು ನಂಬಿ ಕೆಟ್ಟ, ರಾಮ ಶಂಭುಕನನ್ನು ನಂಬಿ ಕೆಟ್ಟ. ನೀನು ಆ ದುರಾಚಾರಿ ಗೌಡನನ್ನು ನಂಬಿ ಕೆಡಬೇಡ ಅಂತ ನನ್ನ ಮಾತು ಹೇಳ್ತೀನಿ. ಒಂದು ವೇಳೆ ನೀನು ನನ್ನ ಮಾತನ್ನು ಕೇಳದೆ ಹೋದರೆ ಈ ಧರ್ಮರಾಜನ ನುಡಿ ಧರ್ಮದ ನುಡಿಯಾಗಿ ಬೆಂಕಿಯ ಕಿಡಿಯಾಗಿ ನಿನ್ನನ್ನು ಸುಟ್ಟು ನಾಶ ಮಾಡುತ್ತದೆ. ಎಚ್ಚರವಿರಲಿ.
ಅಣ್ಣ, ನೀನು ಕೂಡ ಬೀರಣ್ಣನ ಮಾತನ್ನೇ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಆ ಗೌಡರ ಮಾತೇ ವೇದವಾಕ್ಯ. ನಾ ಇನ್ನು ಬರ್ತೇನೆ. Good bye.
Shashidhara, Shashi, ಅಯ್ಯೋ.